Hi friends, welcome back to my channel. So ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತಿನ ಸಾಂಬಾರು ಕಡಲೆಕಾಳು ಜೊತೆಗೆ ಹಲಸಿನ ಬಡ್ಕನ್ನು ಕಟ್ ಮಾಡಿಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಸೊ ಆಲೂಗೆಡ್ಡೆನ ಹಾಕ್ಕೊತಾ ಇದ್ದೀನಿ ಅದ್ರ ಜೊತೆಗೆ. ಮೀನ್ ವೈಲ್ ಅದ್ರ ಜೊತೆಗೆ ನಾನು ಮೊದಲನೇ ರೈಸಿಗೆ ಇಟ್ಬಿಟ್ಟೆ. ರೈಸ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಆಮೇಲೆ ಸಾಂಬಾರು ಮಾಡೋದು ಅಂತ. ಆಲೂಗೆಡ್ಡೆನ ಇವಾಗ ನೀಟಾಗಿ ಹೆಚ್ಕೊತಾ ಇದ್ದೀನಿ. ಸಿಪ್ಪೆ ಎಲ್ಲ ತೆಗೆದೆ ನಾನು ಯೂಶ್ವಲಾಗಿ ನಾನು ಆಲೂಗೆಡ್ಡೆಯನ್ನು ಹೆಚ್ಕೊತೀನಿ. ತೆಗೆದು ಕಟ್ ಮಾಡಿ ನೀರೊಳಗಡೆ ಹಾಕ್ಕೊತಾ ಇದ್ದೀನಿ. ಆಲೂಗೆಡ್ಡೆನೂ ಸಹ ನೀರೊಳಗೆ ಹಾಕಲಿಲ್ಲ ಅಂದರೆ ಬೇಗ ಸ್ವಲ್ಪ ಕಪ್ಪಾಗುತ್ತಲ್ಲ, ಹಾಗಾಗಿ ನಾನು ಇಮಿಡಿಯೇಟಾಗಿ ತರಕಾರಿಗಳನ್ನು ಕಟ್ ಮಾಡಿದ ತಕ್ಷಣವೇ ಜೊತೆಗೆ ಒಂದು ಬದನೆಕಾಯನ್ನು ಸಹ ಒಂದೆರಡು ಹಾಕ್ತೆ. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತಲ್ವ ಕಡಲೆಕಾಳು ಸಾಂಬಾರಿಗೆ. ಹಾಗಾಗಿ ಇವಾಗ ಖಾರ ರುಬ್ಕೊತಾ ಇದ್ದೀನಿ. ಖಾರ ರುಬ್ಕೊಳೋದಕ್ಕೆ ನಾನು ಟೊಮೆಟೊ ತೊಗೊಂಡಿದ್ದೀನಿ, ಖಾರದ ಪುಡಿ ಮತ್ತು ಧನಿಯಾ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ಅದಾದ ನಂತರ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ರುಬ್ಬಿ ಈ ಒಂದು ಸಾಂಬಾರಿಗೆ ಸಾಂಬಾರನ್ನು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ರುಬ್ಬಿ ಮಾಡ್ತಾಯಿದ್ದೀನಿ ಇವತ್ತು. ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಆದ ನಂತರ ನಾನು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ಕೊಂಡೆ. ಹಾಗೆ ತೆಂಗಿನಕಾಯಿಯನ್ನು ತುರಿದು ಸಹ ಹಾಕ್ಕೊಂಡೆ ನಾನು. ಕೊತ್ತಂಬರಿಯನ್ನು ಸಹ ಆ್ಯಡ್ ಮಾಡಿಕೊಂಡೆ. ಸೊ ಇವಾಗ ಎಲ್ಲವನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಕಾಯನ್ನು ಸಹ ತುರ್ಕೊತೀನಿ. ಕಾಯನ್ನು ಫೈನಲಾಗಿ ತುರಿದು ಹಾಕ್ಕೊಂಡೆ. ಫಸ್ಟ್ ಅವೆಲ್ಲವನ್ನು ಹಾಕ್ಕೊಂಡಿದ್ದೆ ನಾನು ಮುಂಚೆನೇ. ಇವಾಗ ನೋಡಿ ತೆಂಗಿನಕಾಯನ್ನು ತುರ್ಕೋತಾ ಇದ್ದೀನಿ. ನಂದು ತುರುಮಣೆ ಸ್ವಲ್ಪ ಅಲ್ಲಾಡುತ್ತೆ, ಮತ್ತು ಶಾರ್ಪ್ನೆಸ್ ಸ್ವಲ್ಪ ಕಮ್ಮಿ ಇದೆ. ಅದು ಶಾರ್ಪ್ನೆಸ್ ಜಾಸ್ತಿ ಮಾಡಿಸ್ಬೇಕು, ಮತ್ತು ಅದು ನಟ್ಗಳನ್ನು ನೀಟಾಗಿ ಟೈಟಾಗಿ ಫಿಟ್ ಮಾಡಿಸ್ಬೇಕು. ಈ ರೀತಿ ನಿಂತ್ಕೊಂಡು ತುರಿಯೋದಕ್ಕೆ ತುಂಬಾ ಚೆನ್ನಾಗಿದೆ ಈ ತುರಮಣೆ ಅಂತಲೇ ಹೇಳ್ಬೋದು. ಶೆಲ್ಫ್ಗೆ ಹಂಗೇ ನಾನು ಭಾಳಷ್ಟು ಇದಕ್ಕೆ ಮುಂಚಿನ ವ್ಲಾಗ್ಗಳಲ್ಲಿ ಆ ತುರಮಣೆ ತುರಿಯುವ ಮಣೆಯ ಬಗ್ಗೆ ನಿಮಗೆ ಹೇಳಿದ್ದೀನಿ. ನೀಟಾಗಿ ಯೂಸ್ ಮಾಡ್ಕೊಳೋದಕ್ಕೆ ನಮಗೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟೊತ್ತಿಗೆ ಇದೆಲ್ಲ ಪ್ರಿಪೇರ್ ಮಾಡ್ಕೊಳೋ ಹೊತ್ತಿಗೆ ರೈಸು ಆಗೋಗಿತ್ತು. ಸೊ ರೈಸನ್ನು ಎತ್ತಿಳಿಸಿ ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕೋದಕ್ಕೆ ಇಟ್ಕೊತಾ ಇದ್ದೀನಿ. ತೆಂಗಿನಕಾಯಿ ತುರಿಯನ್ನು ಹಾಕ್ಬಿಟ್ಟು ಖಾರವನ್ನು ಮೊದಲು ರುಬ್ಕೊಂಬಿಡ್ತೀನಿ. ಸೊ ಖಾರ ಫಸ್ಟು ರುಬ್ಬಿ ಇಟ್ಕೊಂಡೆ ಒಗ್ಗರಣೆ ಹಾಕೋದಕ್ಕೆ ಈಸಿ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ತೆಂಗಿನಕಾಯಿಯನ್ನು ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿಲ್ಲ, ಕಮ್ಮಿ ಪ್ರಮಾಣದಲ್ಲೇ ನಾನು ಹಾಕಿರುವಂಥದ್ದು. ಇವಾಗ ಒಗ್ಗರಣೆಗೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಆದ ನಂತರ, ಕರಿಬೇವು ಹಾಕಿ ಆದ ನಂತರ ಈಗ ರುಬ್ಕೊಂಡಿರುವಂಥ ಖಾರವನ್ನು ನಾನು ಹಾಕಿ ನೀಟಾಗಿ ಅದನ್ನು ಕುದಿಸ್ಕೊತಾ ಇದ್ದೀನಿ. ಅದು ಹಸಿ ವಾಸನೆ ಸ್ವಲ್ಪ ಹೋದ ಮೇಲೆ ನಾನು ಏನು ಕಡಲೆಕಾಳು, ಆಲೂಗೆಡ್ಡೆ, ಬದನೆಕಾಯಿ ಮತ್ತು ಮೈನ್ ಇಂಗ್ರೀಡಿಯೆಂಟು ಹಳಸಿನಕಾಯಿ ಬಡ್ಕನ್ನು ಹೆಚ್ಚಿಟ್ಕೊಂಡಿದ್ವಲ್ಲ ಅದೆಲ್ಲವನ್ನು ಹಾಕಿ ನಾನು ತದನಂತರ ಸಾಂಬಾರಿಗೆ ಎಷ್ಟು ಹೊಂದಾಣಿಕೆ ಆಗುವಷ್ಟು ನೀರು ಬೇಕೋ ಅದನ್ನು ಹಾಕಿ ಉಪ್ಪು ಹಾಕ್ಬಿಟ್ಟು ಮೂರರಿಂದ ನಾಲ್ಕು ವಿಷನ್ ನಾನು ಕೂಗಿಸ್ಕೊಂಡೆ. ಯಾಕಂದರೆ ಅದು ಚೆನ್ನಾಗಿ ಬೆಂದಿದ್ದಷ್ಟು ಊಟಕ್ಕೆ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶದಿಂದ ಒಂದು ಮೂರು ನಾಲ್ಕು ವಿಷಲ್ನ ಹಾಕಿಸ್ಕೊಂಡೆ. ಮೂರು ವಿಷಲ್ಗೂ ನೀಟಾಗಿ ಬೆಂದಿರುತ್ತೆ. ತದ ಅದಾದ ನಂತರ ನಾನು ಮುದ್ದೆಯನ್ನು ತಿರುಕೊಂಡೆ. ನಾನು ಮಧ್ಯಾಹ್ನ ಟೈಮಲ್ಲೂ ಸಹ ಮುದ್ದೆನ ಯೂಸ್ ಮಾಡ್ತೀನಿ. ಒಂದು ಮುದ್ದೆನ ಸಿಂಪಲಾಗಿ ಈ ರೀತಿ ಏನು ಒಂದು ಐದು ನಿಮಿಷ ಟೈಮ್ ಆಗೋದ್ರೆ ಸಾಕು, ಆರಾಮ್ಸೆ ನಾವು ಒಂದು ಮುದ್ದೆನ ಆರಾಮಾಗಿ ತಿರುಕೊಂಡು ಊಟ ಮಾಡ್ಬೋದು. ಮುದ್ದೆ ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಸೊ ಬೆಳಗ್ಗೆ ಹೊತ್ತು ಡಯಟ್ ಮಾಡಿರ್ತೀನಲ್ವ, ಹಾಗಾಗಿ ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಮಾಡ್ತೀನಿ. ಸೊ ಒಂದು ಮುದ್ದೆನ ನೀಟಾಗಿ ಕಟ್ಕೊಂಡು ಇವಾಗ ಊಟಕ್ಕೆ ಕೂರಬೇಕು. ಸಾಂಬಾರು ಕೂಡ ಅಷ್ಟೊತ್ತಿಗೆ ಮೂರು ನಾಲ್ಕು ವಿಷಲ್ ಹೊಡೆದು ರೆಡಿಯಾಗಿತ್ತು. ಈ ಕಡೆ ಮುದ್ದೆನೂ ಸಹ ರೆಡಿಯಾಯಿತು. ಕಿಚನನ್ನು ಆವಾಗಲೇ ನಾನು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಏನು ಇದು ನಡೀತಾ ಇರುತ್ತೆ ಆವಾಗಲೇ, ಅಡುಗೆ ನಡೆಯುವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇವಾಗ ಊಟಕ್ಕೆ ಕೂತಿದ್ದೀನಿ. ಸಾಂಬಾರು ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಹಳಸಿನ ಬಡ್ಕಿರುತ್ತಲ್ಲ, ಅದು ತುಂಬಾ ಟೇಸ್ಟ್ಫುಲ್ಲು ಅಂತಲೇ ಹೇಳ್ಬೋದು. ಚೆನ್ನಾಗಿರುತ್ತೆ ಈ ಸಾಂಬಾರು. ನನಗೂ ಕೂಡ ಇಷ್ಟ, ನಿಮಗೂ ಸಹ ಇಷ್ಟನ ಅನ್ನೋದನ್ನು ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಒಂದು ಮುದ್ದೆ ನಾನು ಅದೇ ಸೈಜ್ ಉಣ್ಣೋದು, ತೀರಾ ಜಾಸ್ತಿ ದೊಡ್ಡ ಸೈಜು ತಿನ್ನಲ್ಲ, ಕಮ್ಮಿನೂ ತಿನ್ನಲ್ಲ, ಮೀಡಿಯಮ್ ಚಿಕ್ಕದು ಮುದ್ದೆ ಅಂತಲೇ ಹೇಳ್ಬೋದು. ಅಷ್ಟು ಮುದ್ದೆ ಉಂಡ್ಬಿಟ್ಟು ಒಂದು ಬಟ್ಲು ರೈಸನ್ನು ಅಷ್ಟು ಕಡಲೆಕಾಳು ತರಕಾರಿ ಹಳಸಿನ ಬಡಕಿನೊಂದಿಗೆ ಊಟ ಮಾಡಿದೆ, ಚೆನ್ನಾಗಿತ್ತು ಕೂಡ. ಇನ್ನು ಸಂಜೆ ಮೇಷ್ಟ್ರು ಬಂದಾಗ ಅವರು ಕೂಡ ಊಟ ಮಾಡಿದ್ರು. ಚೆನ್ನಾಗಿದೆ ಹಳಸಿನ ಬಡಕ್ ಸಾಂಬಾರು ಕಡಲೆಕಾಳು ಒಟ್ಟಿಗೆ ಅಂತ ಹೇಳ್ತಾ ಇದ್ರು. ನೆಕ್ಸ್ಟ್ ಡೇ ನಾನು ಮಾರ್ನಿಂಗು ನಮ್ಮ ಮನೆ ದೇವರು devitandre ಅಂದ್ಬಿಟ್ಟು ಮೈಸೂರು ಜಿಲ್ಲೆಯಲ್ಲಿ ಬರುತ್ತೆ, ಸಾಲಿಗ್ರಾಮ ನಿಯರ್ ಇರುತ್ತೆ. ಸೊ ಅಲ್ಲಿಗೆ ಹೋಗಿದ್ದೆ. ಸೊ ಟೆಂಪಲ್ ಟೆಂಪಲ್ ಹೇಗಿದೆ ಅನ್ನೋದನ್ನು ಸ್ವಲ್ಪ ಗ್ಲಿಮ್ಸನ್ನು ನಿಮಗಿಲ್ಲಿ ತೋರಿಸುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ನಾನು ಆಲ್ರೆಡಿ ಪೂಜೆ ಮಾಡಿಸ್ಬಿಟ್ಟು ನೀಟಾಗಿ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತು ದೇವರ ಧ್ಯಾನವನ್ನು ಕೂಡ ಮಾಡಿದೆ. ಸೊ ಮನಸ್ಸಿಗೊಂಥರ ಮನಃಶಾಂತಿ ಅಂತ ಅನ್ನಿಸ್ತು. ಇದು ಟೆಂಪಲ್ ಮೇಲಿನ ಗೋಪುರ. ನಾನು ಡೀಟೈಲ್ ವಿಡಿಯೋನ ತ್ರಿವೇಣಿ ವ್ಲಾಗ್ಸ್ ಚಾನಲಲ್ಲಿ ಇದಕ್ಕೂ ಮುಂಚೆನೇ ಮಾಡಿದ್ದೀನಿ. ಆಸಕ್ತಿ ಇರೋರು ಆ ಚಾನಲಲ್ಲಿ ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ. devitandre ಟೆಂಪಲ್ ಅಂತ ಹೊಡೆದ್ರೆ ಸಿಗುತ್ತೆ. ಟೆಂಪಲ್ಲು ತುಂಬಾ ಖಾಲಿ ಇತ್ತು ಅಂತಲೇ ಹೇಳ್ಬೋದು. ಜನಗಳು ಕಮ್ಮಿನೇ ಇದ್ದರು ಇವತ್ತು, ಹಾಗಾಗಿ ಆರಾಮಾಗಿ
ಪೂಜೆ ಎಲ್ಲ ಚೆನ್ನಾಗಾಯಿತು, ದರ್ಶನ ತುಂಬ ಚೆನ್ನಾಗಾಯಿತು. ಧನುರ್ಮಾಸ ಅಂತೂ ಜನ ಇಲ್ವಲ್ಲ, ಹಾಗಾಗಿ ತುಂಬ ಜ ಕ್ಲೀನಾಗಿ ದರ್ಶನ ಆಯಿತು.
ಈ ದೇವಾಲಯದಲ್ಲಿ ತೇರಿನ ಮನೆ ಕೂಡ ಇದೆ, ಆ ಕಡೆ ಕಾಣುತ್ತೆ ನೋಡಿ. ಈ ಸಲ ನಾನು ಅಬ್ಸರ್ವ್ ಮಾಡಿದೆ. ಇಲ್ಲಿ ಜಾತ್ರೆ ಕೂಡ ನಡೆಯುತ್ತೆ ವರ್ಷಕ್ಕೊಮ್ಮೆ, ಅದು ತುಂಬ ಚೆನ್ನಾಗಿರುತ್ತೆ.
ಪೂಜೆ ಎಲ್ಲ ಚೆನ್ನಾಗಾಯಿತು. ಇವಾಗ ಅಲ್ಲಿ ಆಲದ ಮರದಮ್ಮ ಅಂತ ಇದೆ, ಅಲ್ಲಿ ಒಂದು ಸ್ವಲ್ಪ ಕೈ ಮುಗಿದ್ಬಿಟ್ಟು ಆಮೇಲೆ ಮನೆಗೆ ಹೋಗ್ಬೇಕು. ಇವಾಗ ಆಲದ ಮರದಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ದರ್ಶನ ಎಲ್ಲ ಚೆನ್ನಾಗಾಯಿತು. ಮಾರ್ನಿಂಗ್ ಸುಮಾರು ಒಂದು ಎಂಟು ಗಂಟೆಗೆ ಮನೆ ಬಿಟ್ಟಿದ್ದೆ. ಇಲ್ಲಿಗೆ ಬರೋಷ್ಟೊತ್ತಿಗೆ ಒಂಬತ್ತುವರೆ ಆಗಿತ್ತು. ಎಲ್ಲ ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ಮತ್ತೆ ವಾಪಸ್ hassan ಗೆ ಹೋಗ್ಬೇಕು. ಚೆನ್ನಾಗಿತ್ತು ಇವತ್ತೊಂಥರ ದರ್ಶನ ಎಲ್ಲ.
ಜೆ ಸಿ ಬಿಲಿ ನೆಲ ಎಲ್ಲ ಏನೋ ಮಟ್ಟ ಮಾಡಿಸ್ತವ್ರೆ ತೆಂಗಿನ ತೋಟನ ರೈತರು. ಏನೇ ಅಂದರೂ ಹಳ್ಳಿ ವಾತಾವರಣ ತುಂಬಾ ಚೆನ್ನಾಗಿದೆ. ಮೈಸೂರು ಜಿಲ್ಲೆಗೆ ಸೇರುತ್ತೆ ಇದು devitandre. ಭತ್ತದ ಗದ್ದೆಗಳೇ ಜಾಸ್ತಿ. ಹೊಳೆ ನರಸೀಪುರ ಬಿಟ್ಟು ಈ ಕಡೆ ಬಂತು ಅಂತ ಅಂದರೆ ಜಾಸ್ತಿ ಹೊಳೆ ಅಲ್ವಾ, ಹಂಗಾಗಿ ಚೆನ್ನಾಗಿ ಭತ್ತ ಎಲ್ಲ ಬೆಳೆದಿರ್ತಾರೆ ಈ ಕಡೆ ಭಾಗದಲ್ಲಿ. ಇವಾಗ ತಾನೇ ಜಸ್ಟ್ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿದೆ. ಇವಾಗ ಸ್ವಲ್ಪ ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು. ನಾನು ಬಂದಾಗ ಸುಮಾರು ಒಂದು ಹನ್ನೆರಡು ಮುಕ್ಕಾಲಾಗಿತ್ತು. ಇವಾಗ ಒಂದು ಗಂಟೆ ಆಗಿದೆ. ರೈಸ್ ಆಯಿತು, ಸ್ವಲ್ಪ ಖಡಕ್ ರೊಟ್ಟಿ ಇದೆ, ಚಟ್ನಿ ಪುಡಿ ಇದೆ, ಮೊಸರನ್ನ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೀನಿ ರೈಸಲ್ಲಿ, ಅಥವಾ ಚಿತ್ರಾನ್ನ ಏನಾದರೂ ಮಾಡಿಕೊಂಡು ತಿನ್ಬೇಕು ಇವಾಗ. ಮಧ್ಯಾಹ್ನ ಸಿಂಪಲಾಗಿ ಚಿತ್ರಾನ್ನ ಮಾಡ್ಕೊಂಡು ತಿಂದಿದ್ದೆ. ಇವಾಗ ಸಂಜೆ ಅಡುಗೆಗೆ ಒಂದೊತ್ತಿಗೆ ಅಂದ್ಬಿಟ್ಟು ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಅವರೆಕಾಳಿತ್ತು, ಸೊ ಸೀಸನ್ ಅಲ್ವ ಇವಾಗ, ಇನ್ನೇನು ಸಂಕ್ರಾಂತಿ ನೆಕ್ಸ್ಟ್ ಮಂತ್ ಬರುತ್ತಲ್ಲ, ಅವರೆಕಾಳೆಲ್ಲ ಶುರುವಾಗ್ಬಿಟ್ಟಿದೆ. ಸೊ ಅವರೆಕಾಳು ಉಪ್ಪಿಟ್ಟನ್ನು ಮಾಡ್ಕೊಳ್ಳೋಣ. ಸ್ವಲ್ಪ ರೈಸ್ ಇತ್ತು ಚಿತ್ರಾನ್ನದ್ದು ಲೆಫ್ಟ್ ಓವರು ಮಧ್ಯಾಹ್ನದ, ಅದಕ್ಕೊಂದು ಸ್ವಲ್ಪ ಮೊಸರನ್ನ ಮಾಡಿಕೊಂಡು ಉಪ್ಪಿಟ್ಟನ್ನು ಮಾಡ್ಕೊಳ್ಳೋಣ, ಅಡುಗೆ ಆಗುತ್ತೆ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಜೊತೆಗೆ ಪಂಪ್ಕಿನ್ ಇತ್ತಲ್ಲ, ಅದನ್ನು ಸಹ ಗಾರ್ಲಿಕ್ ಬಟರನ್ನು ಹಾಕ್ಬಿಟ್ಟು ನಾನು ಒಂದು ಸ್ವಲ್ಪ ಒಂದು ಫೈವ್ ಮಿನಿಟ್ಸು ಶಾಲೋ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಬೇಗನೆ ಆಗುತ್ತೆ, ಹಾಗೆ ತರಕಾರಿನೂ ಸಹ ತಿಂದಂಗೆ ಆಗುತ್ತೆ ಅಂದ್ಬಿಟ್ಟು ಈ ಒಂದು ಮೆಥಡನ್ನು ನಾನು <laughs> ಮಾ ಈ ಒಂದು ಮೆಥಡಲ್ಲಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಊಟಕ್ಕೆ ಸರ್ವ್ ಮಾಡಿದ್ದೀನಿ. ಮೇಷ್ಟ್ರು ಸಹ ಬಂದಿದ್ದಾರೆ, ಸರ್ವ್ ಮಾಡಿಬಿಡ್ತೀನಿ. ಅವರು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರೊಳಗೆ ನೀಟಾಗಿ ಊಟ ಮಾಡಿಕೊಂಡು, ಅವರು ಊಟ ಮಾಡುವಾಗೆಲ್ಲ ಜಾಸ್ತಿ ಫೋನಲ್ಲಿ ಅದು ಇದು ಏನಾದ್ರು ವೀಡಿಯೋಸು ನೋಡ್ತಿರ್ತಾರೆ ಅಥವಾ ಟಿ ವಿಲಿ ನೋಡ್ತಿರ್ತಾರೆ. ಸೊ ಎಗ್ಗನ್ನು ಹಾಕೋದನ್ನು ಮರ್ತಿದ್ದೆ. ಊಟ ಆದಮೇಲೆ ಎಗ್ಗನ್ನು ಆಮ್ಲೆಟ್ ಮಾಡಿಬಿಟ್ಟು ತಿಂದ್ವಿ. ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್.